1ನೇ ತಿಮೋತಿ ಪತ್ರಿಕೆ 1ನೇ ಅಧ್ಯಾಯ 20ನೇ ವಚನ. ಇವರು ದೇವದೂಷಣೆ ಮಾಡಬಾರದೆಂಬುದನ್ನು ಕಲಿತುಕೊಳ್ಳುವಂತೆ ಇವರನ್ನು ಸೈತಾನನಿಗೆ ಒಪ್ಪಿಸಿಕೊಟ್ಟನು. ಇಲ್ಲಿ ಪೌಲು ತಿಮೋತಿನಿಗೆ ಬರೆಯುವಾಗ ಒಂದು ಮಾತು ಹೇಳ್ತಿದ್ದಾನೆ. ಏನಂತ ಹೇಳ್ತಿದ್ದಾನಂದ್ರೆ, ಹುಮೆನಾಯನು ಅಲೆಕ್ಸಾಂದ್ರನು ಅನ್ನೋ ಈ ಇಬ್ಬರು ವ್ಯಕ್ತಿಗಳು ದೇವರಿಗೆ ವಿರುದ್ಧವಾಗಿ ನಡ್ಕೊಂಡು, ದೇವರ ಆಜ್ಞೆಗಳಿಗೆ ವಿರುದ್ಧವಾಗಿ ನಡ್ಕೊಂಡು ಜೀವಿಸುವಂಥ ಆ ಪರಿಸ್ಥಿತಿನಲ್ಲಿ ಇವ್ರಿಗೆ ಏನಂತ ಹೇಳ್ತಿದ್ದಾನಂದ್ರೆ, ಇವ್ರಿಗೆ ಎಷ್ಟು ಹೇಳಿದ್ರು ಕೂಡ, ಎಷ್ಟು ದೇವ್ರ ವಾಕ್ಯ ಹೇಳಿದ್ರು ಕೂಡ ಇವರು ಆ ವಾಕ್ಯನ ಅಂಗೀಕರಿಸಿ ಅದನ್ನು ಸರಿಪಡಿಸ್ಕೊಂತ ಇಲ್ಲ. ದೇವ್ರ ವಿರುದ್ಧವಾಗಿ ಜೀವಿಸ್ತಾ ಇದ್ದಾರೆ, ಮನಸ್ಸನ್ನು ಕಠಿಣ ಮಾಡಿಕೊಂಡು ಜೀವಿಸ್ತಾ ಇದ್ದಾರೆ. ಅದಕ್ಕೆ ಪೌಲ್ ಏನಂತ ಹೇಳ್ತಿದ್ದಾನಂದ್ರೆ, ಇವ್ರನ್ನ ಸಾತಾನ ಕೈಯಲ್ಲಿ ನಾನು ಒಪ್ಪಿಸಿಕೊಡ್ತೀನಿ. ಎದಕ್ಕೆ ಸಾತಾನ ಕೈಯಲ್ಲಿ ಒಪ್ಪಿಸ್ಕೊಡ್ತಾನ? ಸಾತಾನ ಕೈಯಲ್ಲಿ ಒಪ್ಪಿಸ್ಕೊಡೋದಂದ್ರೆ ಏನು? ಸಾತಾನ ಕೈಯಲ್ಲಿ ಒಪ್ಪಿಸ್ಕೊಡೋದಂದ್ರೆ ಏನಂದ್ರೆ, ಇವರು ದೇವರ ಆಲೋಚನೆಗಳು ವಿರುದ್ಧವಾಗಿ ನಡ್ಕೊಂತಾರೆ. ದೇವರ ಆಲೋಚನೆಗಳ ವಿರುದ್ಧವಾಗಿ ನಡ್ಕೊಂತಿರುವಾಗ ಪೌಲ್ ಏನಂತ ಹೇಳ್ತಿದ್ದಾನಂದ್ರೆ, ಇವ್ರನ್ನ ಸಾತಾನ ಕೈಗೆ ನಾನು ಒಪ್ಪಿಸ್ಕೊಡ್ತೀನಿ. ಯಾಕಂದ್ರೆ ಅವಾಗಾದ್ರೂ ಸಾತಾನ ಇವ್ರನ್ನ ಶೋಧಿಸ್ತಾನೆ. ಸಾತಾನ ಶೋಧಿಸಿದಾಗ ಇವ್ರೇನ್ ಮಾಡ್ತಾರೆ? ಅವಾಗಾದ್ರೂ ಪಶ್ಚಾತ್ತಾಪ ಪಡ್ಬೋದಲ್ಲ. ಅವಾಗಾದ್ರೂ ಇವ್ರು ಪಶ್ಚಾತ್ತಾಪನಲ್ಲಿ ಬಂದು ದೇವರಿಗೆ ವಿಧೇಯರಾಗಿ, ದೇವರ ಆಲೋಚನೆಗಳು ವಿಧೇಯರಾಗಿ, ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೆಯುವಂಥವ್ರು ಆಗ್ತಾರೆ. ಅಂದ್ರೆ ದೇವರಿಗೆ ವಿರುದ್ಧವಾಗಿ ನಡ್ಕೊಂಡು ನಾಶನ ಆಗ್ತಾರೆ. ಅದಕ್ಕೆ ಪೌಲ್ ಏನಂತ ಹೇಳ್ತಾನಂದ್ರೆ, ಇವ್ರನ್ನ ನಾನು ಸಾತಾನ ಕೈಯಲ್ಲಿ ಒಪ್ಪಿಸ್ಕೊಡ್ತೀನಿ. ಅವಾಗಾದ್ರೂ ಇವ್ರಿಗೆ ಮಾರು ಮನಸ್ಸು ಬರುತ್ತೆ, ಅವಾಗಾದ್ರೂ ಇವರಿಗೆ ದೇವ್ರಿಗೆ ವಿಧೇಯರಾಗುವಂಥ ಮನಸ್ಸು ಬರುತ್ತೆ ಅಂತ ಹೇಳಿ ಅವ್ರನ್ನ ಸಾತಾನ ಕೈಗೆ ನಾನು ಒಪ್ಪಿಸ್ತಿದ್ದೀನಿ ಅಂತ ಹೇಳ್ತಾನೆ. ಹೆಂಗೆ ಒಪ್ಪಿಸ್ತಾನ? ಇವರೆಲ್ಲರ ಬಗ್ಗೆ ಪ್ರಾರ್ಥನೆ ಮಾಡುವಂಥವನು ದೈವ ಸೇವಕನು. ದೈವ ಸೇವಕನು ಪ್ರಾರ್ಥನೆ ಮಾಡುವಾಗ ದೈವ ಸೇವಕನ ಆ ಒಂದು ಪ್ರಾರ್ಥನೆ ರಕ್ಷಣೆ ಸಂಘದ ಮೇಲೆ ಇರುತ್ತೆ. ದೈವ ಸೇವಕನು ಆ ಪ್ರಾರ್ಥನೆ ಮಾಡಿಲ್ಲ ಅಂದರೆ ಆ ರಕ್ಷಣೆ, ಆ ಪ್ರಾರ್ಥನೆ ರಕ್ಷಣೆ ಇವರಿಗೆ ಹೋಗ್ಬಿಡುತ್ತೆ. ಅವಾಗ ಏನು ಮಾಡ್ತಾನೆ ಸಾತಾನು? ಇವ್ರನ್ನ ಅಟ್ಯಾಕ್ ಮಾಡ್ತಾನೆ. ಅದು ಹೇಳ್ತಾನೆ ಪೌಲು, ನಾನು ಪ್ರಾರ್ಥನೆ ಮಾಡೋದು ಬಿಟ್ಟಿನ ಅನ್ಕೋ, ಸಾತಾನ ಏನು ಮಾಡ್ತಾನೆ? ಇವ್ರು ಬಂದು ಶೋಧಿಸ್ತಾನ. ಆ ಶೋಧನೆದಲ್ಲಾದರೂ ಹೆಂಗ್ ಶೋಧಿಸ್ತಾನ? ಆ ಆರೋಗ್ಯ ಸಮಸ್ಯೆನ ತರ್ತಾನ, ಇಲ್ಲ ಅಂದರೆ ತಮಗಿರೋ ದುಡ್ಡನ್ನೆಲ್ಲ ನಷ್ಟ ಮಾಡ್ತಾನ, ರಕರಕವಾಗಿ ಮನೆಯಲ್ಲಿ ಅಸಮಾಧಾನ ಸೃಷ್ಟಿಸಿ ಶೋಧಿಸ್ತಾನ. ಅವಾಗ ಏನು ಮಾಡ್ತಾರ? ಅಯ್ಯೋ ಈ ಶೋಧನೆ ಬಂದೈತೆ, ಅವಾಗಾದ್ರೂ ದೇವ್ರನ್ನ ಗ್ರಹಿಸಿ ನಾನು ದೇವರಿಗೆ ದೂರ ಆಗಿನೇನೋ ಅಂತೇಳಿ ಗ್ರಹಿಂಪು ಅವರಲ್ಲಿ ಬರುತ್ತೇನೋ, ಅವಾಗಾದ್ರೂ ದೇವರಿಗೆ ಹತ್ರ ಆಗ್ತಾರೇನೋ, ದೇವ್ರ ಸನ್ನಿಧಿಗೆ ಹತ್ರ ಆಗಿ ದೇವ್ರಿಗೆ ಸಾಕ್ಷಿಯಾಗಿ ಜೀವಿಸ್ತಾರೆ ಅಂತೇಳಿ ಪೌಲ್ ಆ ಮಾತು ಹೇಳ್ತಾನ, ಸಾತಾನನ್ನು ಒಪ್ಪಿಸ್ಕೊಡ್ತೀನಂತ. ಈ ರೀತಿಯಾಗಿ ಶಿಕ್ಷೆಗೆ ಗುರಿ ಮಾಡೋದು. ಆ ಶಿಕ್ಷೆ ಅನುಭವಿಸ್ದಾಗನ ಆಗಲಿ ದೇವ್ರ ಹತ್ರ ಬರ್ತಾರಂತೇಳಿ ಒಂದು ಆಸೆ ಪೌಲಿಗೆ. ಅದೇ ರೀತಿಯಲ್ಲಿ ನಮ್ಮನ್ನು ಪರೀಕ್ಷಿಸೋಕೆ ಕೂಡ ಸಾತಾನಿಗೆ ಅಪ್ಪಗಿಸ್ತಾನೆ ದೇವರು.
ಯೋಬನು ಕೂಡ ದೇವ್ರು ಏನು ಮಾಡ್ತಾನೆ? ಆ ಒಂದು ವಿಶ್ವಾಸನ ಪರೀಕ್ಷಿಸಕ ಆ ಶೋಧನೆಗೆ ಆ ಸಾತಾನಿಗೆ ಒಪ್ಪಿಸ್ತಾನೆ. ಒಪ್ಪಿಸಿದಾಗ ಆ ಪರೀಕ್ಷೆಯಲ್ಲಿ ಯೋಬು ಏನು ಮಾಡ್ತಾನ? ವಿಶ್ವಾಸನಲ್ಲಿ ಸ್ಥಿರವಾಗಿದ್ದು ದೇವ್ರ ಮೇಲಿರೋ ನಂಬಿಕೆನ ಬಿಟ್ಕೊಂಡಿಲ್ದಂಗೆ, ದೇವ್ರ ಮೇಲೆ ನಿರೀಕ್ಷಣೆ ಬಿಡದಿಲ್ದಂಗೆ, ದೇವ್ರನ್ನ ಆನ್ಕೊಂಡು ದೇವ್ರನ್ನ ಹಿಡ್ಕೊಂಡೇ ಆ ವಿಶ್ವಾಸದಲ್ಲಿ ಜೀವಿಸ್ತಾನೆ. ಆ ಒಂದು ಪರೀಕ್ಷೆಯಲ್ಲಿ ಯೋಬು ಗೆಲ್ತಾನ. ಆ ಪರೀಕ್ಷೆಯಲ್ಲಿ ಯೋಬನ ಏನು ಮಾಡ್ತಾನೆ ದೇವರು? ಎರಡರಷ್ಟು ಆಶೀರ್ವದಿಸ್ತಾನೆ. ಇಲ್ಲಿ ನೋಡ್ರಿ, ಸಾತಾನಿಗೆ ಒಪ್ಪಿಸ್ಕೊಡುವುದಂದ್ರೆ ಒಂದು ನಾವು ಮಾಡೋ ತಪ್ಪುಗಳು, ಅದು ನಮಗೆ ಗ್ರಹಿಂಪು ವಾಕ್ಯದಿಂದ ಹೇಳಿದ್ರು, ನಮಗೆ ದೇವರು ತಿಳಿಸ್ತಾ ಇದ್ರು ಕೂಡ ಅದನ್ನು ನಾವು ಮನಸ್ಸಿಗೆ ತಗೊಂಡಿಲ್ದಂಗೆ, ಹಚ್ಕೊಂಡಿಲ್ದಂಗೆ, ಹೌದಲ್ಲ ದೇವ್ರು ನನ್ನ ಹತ್ರ ಮಾತಾಡ್ತಾ ಇದ್ದಾನೆ ಅಂತೇಳಿ ನಾವು ಅದನ್ನ ಗ್ರಹಿಸ್ತಿಲ್ದಂಗೆ ನಮ್ಮ ಒಂದು ಇಷ್ಟಾನುಸಾರವಾಗಿ ನಾವು ಜೀವಿಸ್ತಾ ಇದ್ದಾಗ ದೇವ್ರು ಏನು ಮಾಡ್ತಾನ? ಶೋಧನೆಗೆ ಗುರಿ ಮಾಡ್ತಾನ, ಸಾತನ ಕೈಯಲ್ಲಿಗೆ ಕೊಡ್ತಾನ. ಯಾಕಂದ್ರೆ ಆ ಒಂದ್ರನಲ್ಲೇನಾಗ್ಲಿ, ಅವ್ನು ಶೋಧಿಸುವಾಗನಾಗ್ಲಿ ದೇವ್ರ ಹತ್ರ ಬರ್ತಾರಂತೇಳಿ ಆಸೆ. ಅದೇ ರೀತಿಯಲ್ಲಿ ನಮ್ಮನ್ನು ಪರೀಕ್ಷಿಸೋಕೆ ಕೂಡ ದೇವ್ರು ಏನು ಮಾಡ್ತಾನ? ಆ ಒಂದು ಸಾತನ ಕೈಗೆ ಅಪ್ಪಗಿಸ್ತಾನೆ. ಯಾಕಂದ್ರೆ ಅದು ನಮಗೆ ಆಶೀರ್ವಾದಕರವಾಗಿ ನಮಗೆ ಎರಡರಷ್ಟು ಆಶೀರ್ವದಿಸಿ ದೇವರು ತನ್ನ ನಾಮವನ್ನು ಮಹಿಮೆಪಡಿಸ್ಕೊಳಕ್ಕೆ, ನಮ್ಮ ಜೀವಿತನೂ ಕೂಡ ಅನೇಕ ರೀತಿಗೆ ಆಶೀರ್ವಾದಕರ ಮಾಡಕ ದೇವ್ರ ಉದ್ದೇಶ. ಆಮೇನ್.